porta da nche yaar room ante idakai ti yaar aaki idu ಇದು ನಮ್ದಲ್ರಿ ಅಂದ್ರೆ ಫ್ರೆಂಡ್ ಒಬ್ರು ಇವ್ರು ಮನಿ ಕೊಟ್ಟಾರಂತ್ರಿ ಬೆಲ್ಲಸರ ನಮಗೆ ಅವ್ರು ಇಲ್ರಿ ಇಲ್ಲೇ ಅವ್ರು ಬೇರೆ ಊರದಾಗದ್ರಿ ಅವ್ರು ಖಾಲಿ ಬೀಳ್ತೈತಿ ಕ್ಲೀನ್ ಆಗಿರ್ತೈತಿ ಅಂತ ಹೇಳಿ ನಮಗೆ ಮನಿ ಕೊಟ್ಟಾರ್ರಿ ಇರ್ರಿ ಅಂತ ಹೇಳಿ ಅದ್ರಾಗ ನಾವು ಬಂದಿದ್ದೀಗ ಒಂದ್ ಎರಡು ಮೂರು ತಿಂಗಳ ಹತ್ರೀ ನಾವು ಬಂದೇವಿ ಈ ಕಡೆ ಐತಲ್ರಿ ಈ ರಾಡಿ ನೀರು ಈ ಸೈಡ್ ಎಲ್ಲಾ ಮನಿ ಒಳಗೆ ಬರ್ತೈತ್ರಿ ಅದ್ರಾಗ ನಾನು ಮೂರ್ ನಾಲ್ಕು ಮಕ್ಳದಾವ್ರಿ ಆ ಒಳಗ ಒಂದಿಬ್ಬರಿಗೆ ಭಾಳ ಜ್ವರ ಬಂದು ಆರಾಮಿಲ್ರಿ ಈಗ ಒಲ್ಲೇ ತಂಗಿ ಮನಿ ಕಳ್ಸೇವ್ ಈ ತರ ನೀರು ಆ ಕಡೆ ನೀರು ಎಲ್ಲಾ ಬ್ಲಾಕ್ ಹಿಂದ ಬ್ಲಾಕ್ ಆಗೈತ್ರಿ ಫುಲ್ ಹಿಂದ್ ಬ್ಲಾಕ್ ಆಗಿ ಆರನೇ ಫ್ಲೋರ್ ದಿಂದ ಹಿಡಿದು ಎಲ್ಲರೂ ಬಟ್ಟೆ ತೊಳ್ದಿದಿರ್ಲಿ ಚಂಬರ್ ಎಲ್ಲ ನೀರ್ಲಿ ಮನೆ ಒಳಗ ಬರ್ತೇತ್ರಿ ಈಗ ಈಗ ಅದನ್ನೊಂದ್ಚೂರ್ ನಮಗ ಸ್ವಲ್ಪ ಇದು ನಾವು ಕೇಳ್ಕೊತೀವಿ ಅಷ್ಟ ಮತ್ತೇನಿಲ್ಲ ದೀಪಾ ಸರ್ ಇಲ್ಲಿ ಏನಾಗಿದೆ ಅಂದರೆ ಮೇನ್ ಏನು ಸುತ್ತ ಕಾಂಪೌಂಡ್ ಕಟ್ಟಿದ್ದಾರೆ ಬೆಲ್ಲದ ನಗರ ಈ ಒಂದು ಆರನೇ ಬ್ಲಾಕಲ್ಲಿ ಬೇರೆ ಎಲ್ಲ ಬ್ಲಾಕಲ್ಲಿ ಹಿಂದ್ಗಡೆ ಗೋಡೆ ಗಟ್ಟಿ ಇದೆ ಅಂದರೆ ಅದೇನು ಗುಡ್ಡ ಕಡ್ದು ಮನೇನು ಕಟ್ಟಿದ್ದಾರೆ ಅಲ್ಲಿ ಗಟ್ಟಿ ಇದೆ ಇಲ್ಲೇನಾಗಿದೆ ಅದೆಲ್ಲ ಟೊಳ್ಳು ಒಂಥರ ಬೂದಿ ಥರ ಮಣ್ಣು ಕೆಂಪು ಮಣ್ಣು ಅದು ಹಿಂಗೆ ಮಳೆ ಬಂತಂದ್ರೆ ಎಲ್ಲ ಕುಸ್ತು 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 ಈ ಮೇನ್ ಚರಂಡಿ ತುಂಬ್ಕೊಂಡ್ಬಿಟ್ಟಿದೆ ಚರಂಡಿ ಒಳಗೆ ಮಣ್ಣು ತುಂಬಿರೋದ್ರಿಂದ ನೀರು ಹೋಗ್ತಾ ಇಲ್ವೋ ಏನು ಇಲ್ಲಿ ನೀರು ಹೋಗೋದಕ್ಕೆ ವ್ಯವಸ್ಥೆ ಮಾಡಿಲ್ವೋ ಗೊತ್ತಿಲ್ಲ ನಾವು ಸದ್ಯದಲ್ಲಿ ಕಲಾವಿದರು ನಮಗೆ ಸ್ವಲ್ಪ ಎಲ್ಲ ಮನೆಗಿನ ಇಲ್ಲ ಹಂಗಾಗಿ ಹಿಂಗೆ ಒಬ್ರು ಯಾರೋ ಹೇಳಿದ್ರು ಇಲ್ಲಿ ಬಂದು ಈಗ ಇರ್ರಿ ಮುಂದೆ ನೋಡೋಣ ಏನಾರು ಗೌರ್ಮೆಂಟ್ ಅವರು ಮನೆ ಹಾಕ್ಸಿದ್ರು ಹಾಕ್ಬೋದು ಇಲ್ಲ ನಿಮಗೆ ಕೊಟ್ಟರು ಕೊಡ್ಬೋದು ಖಾಲಿ ಇದಾವೆ ಮನೆಗಳು ಅಂದಾಗ ಒಂದು ಮನೆ ನಮಗೆ ಒಬ್ಬರು ಇಸ್ಕೊಟ್ರು ಇದ್ದೀವಿ ಆಮೇಲೆ ಏನಾಗ್ತಿದೆ ಅಂದರೆ ಮೇನ್ ಬಡಿಗೆ ಫ್ರೀ ಇದೇ ಇದೀವಿ ಸರ್ ಹಾಗೇ ಇದ್ದೀವಿ ಅವರು ಏನು ಬಾಡಿಗೆ ಹಿಡ್ಗೆ ಏನು ಕೇಳಿಲ್ಲ ಅವರೇನಂದ್ರು ಕೆಲವೊಬ್ರಿಗೆ ಅಲೌಟ್ ಆಗಿದೆ ಕೆಲವೊಬ್ರಿಗೆ ಅಲೌಟ್ ಆಗಿಲ್ಲ ಖಾಲಿ ಇರೋ ಮನೆಗಳು ಯಾರಿಗ ಅಲೌಟ್ ಆಗಿಲ್ಲ ಅವ್ರಿಗೆ ಹಂಚ್ಬೋದು ನೀವು ಇರ್ರಿ ಒಂದು ಅಪ್ಲಿಕೇಶನ್ ಹಾಕಿರಿ ಅಂದ್ರೆ ಅರ್ಜಿ ಹಾಕಿದ್ದೀವಿ ಮನೆ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ ಆದರೆ ಮೇನ್ ಪ್ರಾಬ್ಲಮ್ ಅಂದರೆ ಈಗ ನಮ್ಮ ಇಲ್ಲಿಗೆ ಬಂದಾಗಿಂದ ಹುಡುಗರು ಪದೇ ಪದೇ ಜ್ವರ ಬರ್ತಾಯಿದೆ ಕೆಮ್ಮು ಮೇನ್ ಕೆಮ್ಮು ಆಮೇಲೆ ಸಿಕ್ಕಾಪಟ್ಟೆ ಕಾಯಿಲೆ ಸೊಳ್ಳೆ ಅಂತೂ ಇಲ್ಲಿ ಅದರದೇ ಒಂದು ಫ್ಯಾಕ್ಟ್ರಿ ನಾವೇ ಮಾಡಿದ್ದೀವಿ ಅನ್ನೋದ್ರೂ ತಪ್ಪಾಗ್ಲಿಕ್ಕಿಲ್ಲ ಯಾಕಂದರೆ ಅಷ್ಟು ನೀರು ಮೇನು ನೀರು ಹೋಗೋದು ಆಮೇಲೆ ಇಲ್ಲೇನಾಗಿದೆ ಇದು ನಾವು ಲಾಸ್ಟ್ ಬ್ಲಾಕಲ್ಲಿರೋದ್ರಿಂದ ಲೈಟಿನ ವ್ಯವಸ್ಥೆ ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ ಬಟ್ ಏನಾಗಿದೆ ರಾತ್ರಿ ಹೊತ್ತು ಇಲ್ಲಿ ನಾವೆಲ್ಲ ಬ್ಲಾಕವರು ಭಾಳ ಜೆಂಟ್ಸ್ ಎಲ್ಲ ಡ್ಯೂಟಿಗೆ ಹೋಗಿ ಬಂದು ಅವ್ರು ಟಯರ್ಡಾಗಿ ಮಲಗಿರ್ತಾರೆ ನಾವು ಲೇಡೀಸು ಏನೂ ಮಾತಾಡೋಕ್ಕಾಗಲ್ಲ ರಾತ್ರಿ ಹೊತ್ತು ಒಟ್ಟು ಅನೈತಿಕ ಚಟುವಟಿಕೆ ನಡೀತಾ ಇದೆ ಒಟ್ಟು ಗುಂಪು ಗುಂಪು ಹುಡುಗರು ಬರ್ತಾರೆ ಎಲ್ಲರೂ ಅಲ್ಲಿ ಎಲ್ಲ ಗುಂಪಲ್ಲಿ ಹೋಗ್ತಾರೆ ಸಲಿಟ್ ಸೊ ಗುಂಪು ಗುಂಪು ಹುಡುಗರು ಬರ್ತಾರೆ ಅಲ್ಲಿ ಹೋಗಿ ಆ ಗುಡ್ಡದಲ್ಲಿ ನಿಂತ್ಕೊತಾರೆ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ಈಗ ನಮ್ಮ ಮನೆಯಿಂದ ಹುಡುಗರು ನಮ್ಮ ಹೊರಗೆ ಬಿಡೋಕ್ಕೂ ಭಯ ಯಾಕಂದರೆ ಮತ್ತು ನಮ್ಮ ಹುಡುಗರನ್ನೆಲ್ಲಿ ಕೆಡಿಸ್ಬಿಡ್ತಾರೆ ಇಲ್ಲೊಂದು ಸಿ ಸಿ ಕ್ಯಾಮ್ರಾ ಏನಾರು ವ್ಯವಸ್ಥೆ ಆಗಿ ಆಮೇಲೆ ಈ ಚರಂಡಿದೆ ಸ್ವಲ್ಪ ಪ್ರಾಬ್ಲಮ್ ಕ್ಲಿಯರ್ ಮಾಡಿ ಆಮೇಲೆ ಎಲ್ಲೆಲ್ಲೂ ಅಲ್ಲಿ ನೀರು ಹೋಗ್ತಾ ಇಲ್ಲ ಮೇನ್ ಅಂಡರ್ ಗ್ರೌಂಡ್ ಏನು ನೀರಿನ ವ್ಯವಸ್ಥೆ ಇದೆ ಅದು ಹೋಗ್ತಾ ಇಲ್ಲ ಹಂಗಾಗಿ ಮೇಲ್ಗಡೆ ಈಗ ನಾವು ಯಾರೇ ನಮ್ಮ ಮನೆಯಿಂದ ಒಂದು ಅನ್ನದಗಳು ಚೆಲ್ಲಿದ್ರು ಕೆಳಗಡೆ ಬರ್ತಾ ಇದೆ ಅದೇ ಪ್ರಾಬ್ಲಮ್ ಇಲ್ಲ ನಾನು ಬಂದಾಗಿಂದ ಒಂದು ಎರಡು ಮೂರು ಸರಿ ಕಾರ್ಪೊರೇಷನ್ ಗಾಡಿ ಬಂದಿತ್ತು ಬಟ್ ಏನು ಮಾಡ್ತಾರೆ ಮೂರನೇ ಬ್ಲಾಕ್ವರೆಗೂ ಮಾತ್ರ ಅಲ್ಲೆಲ್ಲ ಚರಂಡಿ ಗಿರಂಡಿ ಎಲ್ಲ ಕ್ಲೀನ್ ಮಾಡಿ ಮೇಲುಗಡೆ ಬಿದ್ದರೋ ಕಸ ಎಲ್ಲ ತುಂಬ್ಕೊಂಡು ಹೋಗ್ತಾರೆ ಈ ಕಡೆ ಬರಲ್ಲ ನೀವು ಹೇಳಿದರಾ ಈ ನಮ್ಗಿಂತ ಮೊದಲಿರೋರೆಲ್ಲ ಹೇಳಿದಾರಂತೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಬಟ್ ಬಂದಾಗಿಂದ ಒಂದು ಸ್ವಲ್ಪ ನಾವು ತೊಂದರೆ ಅನುಭವಿಸ್ತಿದ್ದೆವು ಕೆಲವೊಬ್ರು ಅಂದರು ನೀವು ಯಾಕೆ ಇಲ್ಲಿ ಬರೋಕೆ ಹೋದ್ರಿ ಇಲ್ಲಿ ಮೊದಲೇ ಈ ಥರ ಪ್ರಾಬ್ಲಮ್ ಇದೆ ಮಳೆ ಬಂದರೆ ನೀರು ನೀರು ನಿಲ್ಲತ್ತೆ ಅಂತ ಮೊನ್ನೆ ಅಂತೂ ಸಾಕ್ಷಾತ್ ನೋಡಿದ್ವಿ ಇಲ್ಲಂತೂ ಜಲಪಾತದಲ್ಲಿ ನೀರು ಹರಿಯೋದು ನಿಂತರೂ ಇಲ್ಲಿ ನಿಲ್ಲೋದಿಲ್ಲ ಅಷ್ಟು ನೀರು ಬೀಳುತ್ತಿಲ್ಲ ನೀವು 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 ಮನೆ ಯಾಕೆ ತಗೋಲಿಲ್ಲ ಮೇಡಮ್ ನೀವು ಶಾಸಕರ ಹತ್ರ ಹೋಗಿ ನೀವು ಮಾತಾಡ್ಕೊಂಡು ನೀವು ಮನೆ ತೊಗೋಬೋದಲ್ಲ ಇಲ್ಲಿ ಗೋರ್ಮೆಂಟಲ್ಲಿ ಇದೆ ಸರ್ ಅದೇ ಎಲ್ಲಿ ಹೋಗಬೇಕು ಯಾರು ಭೇಟಿ ಆಗ್ಬೇಕಂತ ಗೊತ್ತಾಗ್ತಿಲ್ಲ ನಮಗೆ ಕೆಲವೊಬ್ರೆಲ್ಲ ನಾವು ಅರ್ಜಿ ಹಾಕಿಸಿ ನಿಮ್ಮ ಮನೆ ಕೊಡಿಸ್ತೀವಿ ಅಂತ ದುಡ್ಡು ಇಸ್ಕೊಂಡವರು ಇದ್ದಾರೆ ಅರ್ಜಿ ನಾವು ಹಾಕ್ತೀವಿ ಅಂತ ತಗೊಂಡವರು ಇದ್ದಾರೆ ಅವರು ಯಾಕೆ ನಮಗೆ ಮುಂದೆ ಪ್ರೊ ಪ್ರೆಸರ್ ಹೇಳಿದ್ದಾರೆ ಶಾಸಕರು ಅಷ್ಟು ಚೆನ್ನಾಗಿದ್ದಾರೆ ನೀವು ಬೇರೆ ಹತ್ರ ದುಡ್ಡು ಕೊಟ್ಟು ಹಾಕಿದ್ದೀನಿ ನೋಡಿಕ್ಟ್ ಹೋಗ್ಬೋದಲ್ಲ ಶಾಸಕರು ಅದೇ ಗೊತ್ತಿಲ್ಲ ಸರ್ ಈಗ ಹೋಗಿ ಆಗಬೇಕು ಹಾಕಬೇಕು ಅವ್ರು ಕೊಡ್ತಾರೆ ಹಾಂ ಸರ್ ನಿಮ್ಮ ಒಂದು ಚಾನೆಲ್ ಒಂದಾದರೂ ಯಾರಿಗೆ ಮನೆ ಇಲ್ಲ ಅಂಥವ್ರಿಗೆ ಮನೆ ಸಿಕ್ಕು ಇದು ಪಾಪ ಕಟ್ಸಿದ್ದಾರೆ ನೋಡಿ ನಲವತ್ತೆಂಟು ಮನೆ ಒಂದು ಬ್ಲಾಕಲ್ಲಿದೆ ಅಲ್ಲಿ ಬರೀ ನಾವು ಇಪ್ಪತ್ತು ಮನೆಯಲ್ಲಿ ಮಾತ್ರ ಜನ ವಾಸ ಇದ್ದಾರೆ ಅದರೊಳಗೆ ಕೆಲವೊಬ್ರು ಹಾಗೆ ಬಂದಿರೋರು ಇದ್ದಾರೆ ಕೆಲವೊಬ್ಬರು ಸ್ವಂತವಾಗಿ ಇದ್ದಾರೆ ಇನ್ನು ಕೆಲವೊಬ್ಬರು ಇರೋಕ್ಕಾಗದೆ ಮನೆ ಬಿಟ್ಟು ಹೋಗಿದ್ದಾರೆ ಬಟ್ ಆ ಮನೆ ಯಾರಿಗೆ ಬೇಕು ಅವ್ರಿಗೆ ಕೊಟ್ಟರೆ ಅವ್ರಿಗೂ ಒಂದು ಹೆಲ್ಪ್ ಆಗುತ್ತೆ ಒಂದು ಆಮೇಲೆ ಮೇನ್ ಇಲ್ಲಿ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಇಲ್ಲದೇ ಇರೋದಕ್ಕೆ ಬಿಟ್ಟು ಹೋಗಿದ್ದಾರೆ ಅನಿಸುತ್ತೆ ನನ್ನ ಹೆಸರು ಕಲ್ಲೂರು ಸರ್ ಥ್ಯಾಂಕ್ ಯು ತಾವು ಬಿಜೆಪಿ ಈ ವಾರ್ಡಲ್ಲಿ ಅದೇ ರೀ ಈ ವಾರ್ಡ ಅಂತಲ್ಲ ರೀ ಫಸ್ಟ್ ನಾವು ಬಾಡಿಗೆ ಇದ್ವಿ ಅಲ್ರಿ ಆ ಮನೆ ಕಡೆ ಇದ್ದೀವಿ ರೀ ಆಮೇಲೆ ಈ ವಾರ್ಡಿಂದ ಬಂದಿಂದ ನಮ್ಗೆ ಸರ್ ಭಾಳ ಒಳ್ಳೇದು ಮಾಡ್ಯಾರೀ ಒಷ್ಟ್ರಿಗೆ ಮನಿ ಇಲ್ದವ್ರಿಗೆ ಮನೆ ಕೊಟ್ಟಾರ್ರಿ ಅಂದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ತಡದು ಹೋಗ್ರಿ ಮಾ ಮನೆ ಕಡೆ ಸ್ವಲ್ಪ ಕೆಲಸ ಐತಿ ಸ್ವಲ್ಪ ಫಂಡ್ ರಿಲೀಸ್ ಆದ್ರೆ ನಾವೆಲ್ಲ ಮಾಡ್ಕೊಡ್ತೀವಿ ಅಂತ ನಮ್ಮ ಬೆಲ್ಲ ಸರ್ ಹೇಳ್ಯಾರ್ರಿ ನಮ್ಮ ಬೆಲ್ಲ ಸರ್ ನಮ್ಗೆಲ್ಲ ಅನುಕೂಲ ಮಾಡ್ಕೊಟ್ಟಾರ ಇನ್ನೇನೆ ಇದೊಂದು ಲಾಸ್ಟಿಂದ ಮಾಡ್ತೀನಿ ಅಂತ ಹೇಳ್ಯಾರ್ರಿ ಮಾಡ್ತೇನೆ ಅಂತ ಹೇಳ್ಯಾರ ಅದಕ್ಕೇನಿಲ್ಲ ನಮಗೂ ತರ್ಡ್ ಫ್ಲೋರ್ ಬಂದಿದ್ದಲ್ರಿ ಪೂರ ಲಾಸ್ಟ್ ಐತೆ ನಮ್ಮ ನಮ್ಮನಿನ ಅಲ್ಪ ಸ್ವಲ್ಪ ಇದೆ ರೀ ಈಗ ಮಳೆಗಾಲ ಕಂಟಿನ್ಯೂ ಮಳೆ ಸುರಿದ್ರಿಂದ ನಮ್ಮನೀನು ಸೋರ್ತೈತಿ ಆಮ್ಯಾಗೇನೈತೆ ರೀ ಇಲ್ಲೊಂದು ಫ್ಲೋರ್ ಆಗಬೇಕು ಅದೊಂದು ವ್ಯವಸ್ಥೆ ರೀ ಈ ಈ ಲಾಸ್ಟ್ ಆಗಿರೋದ್ರಿಂದ ಅದೆಲ್ಲ ಇರೋದ್ರಿಂದ ಅನೇಕ ಇವು ಹೇಳಿದ್ರಲ್ರಿ ಅವು ನಡೀದಂತ ಕರೆಕ್ಟ್ ಇದೆ ರೀ ಇವು ಸಣ್ಣ ಪುಟ್ಟ ನಾವ ಸರ್ ಮಠ ತಿಳಿಸಿಲ್ರಿ ನಾವು ತಿಳಿಸಿದ್ವಿ ಅಂದ್ರೆ ಅವ್ರಿಗೆ ಗ್ಯಾರಂಟಿ ಕೈಗೊಳ್ತಾರೆ ಕ ಯಾವುದೇ ಕ್ರಮ ಅಂದರೂ ಕೈಗೊಳ್ತಾರೆ ಅವರೇ ಮನೆ ದೊಡ್ಡ ಲೈಟ್ ಹಾಕಿಸ್ಕೊಟ್ರಿ ಆ ಥರ ನಡಿಬಾರ್ದು ಅಂತಾನೆ ಹಾಕಿಸ್ಕೊಟ್ಟಾರೀ ಅವರು ಆಮ್ಯಾಗ ಅಲ್ಲಿ ರೋಡ್ನಾಗ ಲೈಟ್ ಇದ್ದಿದ್ದಿಲ್ರಿ ಅಷ್ಟು ಲೈಟ್ ಹಾಕಿಸ್ಕೊಟಾರ್ರಿ ನಮ್ಮ ಸರ್ ಬಗ್ಗೆ ನಾವು ಯಾವ ರೀತಿ ಹಂಗೆ ಮಾತಾಡುವಷ್ಟು ಇದನ್ನ ಇದನ್ನಿಲ್ಲ ಎಲ್ಲ ಕೆಲಸ ಮಾಡ್ಕೊಡ್ತಾರೆ ಇದೇ ಬ್ಲಾಕ್ ರೀ ನಂದು ಅಲ್ಲಿ ಮೇಲೆ ರೀ ಮೇಲೆ ರೀ ನಮ್ಮದು ಪೂರ ಮೇಲೆ ಐತ್ರಿ ಮಾಡಿಕೊಟ್ಟಾರ ಮಾಡ್ಕೊಡ್ತೇನೆ ಅಂತೂ ಹೇಳ್ಯಾರೀ ಮಾಡ್ಕೊಡ್ತೇವೆ ಹ್ಞೂ ರೀ ಸರ್ ಅದು ಸಮಸ್ಯೆ ಕರೆಕ್ಟ್ ಐತ್ರಿ ಕರೆಕ್ಟ್ ಐತ್ರಿ ಸರ ಇಲ್ಲ ಅಂತಿಲ್ಲ ನಾವು ಸರ್ ಮುಂದೆ ಹಂಗ ಹೇಳಿ ಹಿಂಗೆ ಹಿಂಗೆ ಐತ್ರಿ ಸರ ನೋಡ್ರಿ ಅಂತ ಹೇಳಿವಿ ನಮ್ಮ ಅಧ್ಯಕ್ಷರಿಗೂ ತಿಳಿಸಿ ರೀ ಮಾಡ್ಕೊತೇಳ್ಯಾರೀ ಆಮ್ಯಾಗ ಒಳ್ಳೇದು ಮಾಡ್ಯಾರೀ ಮಾಡ್ತೀನಿ ಅಂತನೂ ಹೇಳ್ಯಾರ ನಮ್ಮಲ್ಲಿ ಎಲ್ಲಾರ ಈಗೇನೈತ್ರಿ ಇದು ಭಾಳ ಜಾರ್ಜಾರಿ ಬೆಳಾಕತಿವಲ್ರಿ ಈಗ ನಳ ಅಲ್ಲಿ ಐತ್ರಿ ಸರ ಅಲ್ಲಿಂದ ನಾವು ಹಿಂಗೆ ಇಲ್ಲೆಲ್ಲ ತೊಗೊಂಡು ತುಂಬ್ಕೊಂಡು ಹೋಗ್ಬೇಕಾದ್ರೆ ಮನೆ ನಾನು ಇಲ್ಲೇ ರೊಜಾಗ ದಪ್ಪನಾಗ ಹೊತ್ಕೊಂಡ್ ಬಿದ್ದಾರ ಈಗ ಹೋಗ್ಬೇಕಂದ್ರಿ ಎಷ್ಟೋ ಸತಿ ಕಾಲ ಜಾರು ರೀ ನಾನು ಫೋರ್ಟಿ ಏಯ್ಟಿ ಇಯರ್ಸ್ ರೀ ಈಗ ತಲಿಮೆ ಕೂಡ ಹೊತ್ಕೊಂಡು ನಾ ಹೋಗ್ತಿರ್ತೇನೆ ರೀ ಈಗ ಏನು ಆಗೈತಿ ದಬ್ಬಕ್ಕನ ಹೊತ್ಕೊಂಡು ಎರಡು ಸತಿ ಬಿದ್ದೀರಿ ಹೋದ ವರ್ಷ ಮನೆ ರೀ ಸರ್ ಎರಡು ಸತೆ ಬಿದ್ದೆ ರೀ ನಾನು ಹೆಂಗೆ ಕೊಳ ಇದು ಏನಾಗ್ತಿ ನೀರು ಒಂದ ಈ ಸೈಡ್ ಮಾಡ್ಕೊಡ್ರಿ ಅಂತ ಹೇಳೇನ್ರಿ ಇನ್ನೊಂದು ನಾಲ್ಕೈದು ತಿಂಗ್ಳು ತಡೀರಮ್ಮ ನಾ ಎಲ್ಲಾ ಮಾಡ್ಕೊಡ್ತೀನಿ ಅಂದಾರೀ ಆಮ್ಯಾಗ ಆದಷ್ಟು ನಾವು ಸರ್ ಭರವಸೆಯನ್ನು ಇಟ್ಕೊಂಡೇವ್ರಿ ಹ್ಞೂ ರೀ ಅಂದ್ರ ಈಗ ಸದ್ಯ ಇದು ನಮ್ ಅಲ್ಲೇ ಕೇಂದ್ರಕ್ಕ ಆ ಸರ್ಕಾರ ಹಿಂಗೈತಲ್ರಿ ಹಿಂಗಾಗಿ ಫಂಡ್ ರಿಲೀಸ್ ಆಗಿಲ್ಲ ಅಂತ ಹೇಳ್ಯಾರೀ ಸರ್ ಫಂಡ್ ರಿಲೀಸ್ ಆದ್ರೆ ಫಸ್ಟ್ ಇದನ್ನ ಪ್ರಿಫರೆನ್ಸ್ ನಿಮ್ಗ ಕೊಡ್ತೇವಮ್ಮ ಅಂತ ಹೇಳ್ಯಾರೀ ಸರ್ ಅದೊಂದ್ರಿ ಸರ್ ಮತ್ತೆ ಇನ್ನೇನು ಈ ಥರ ಇರೋದ್ರಿಂದ ಒಂದು ಹದಿನೈದು ಇಪ್ಪತ್ತು ಮನೆಯವರು ನಾ ಆಯ್ತಂದ ಅಲ್ಲಿ ಗಲೀಜು ಮಾಡಿಸ್ತಾರೆ ಅಲ್ಲಿ ಗಲೀಜು ಐತೆ ನೋಡ್ರಿ ಅದ ಗಲೀಜೆ ಈ ದೋ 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 ಮಲ್ ಮಳಿ ಒಳಗೆ ನೀರೊಳಗೆ ಹರ್ಕೊಂಡು ನಮ್ಮ ಟಾಕಿ ಒಳಗೆ ಬೆಳ್ತಿತ್ರಿ ಆ ಟಾಕ್ಯಾ ನೀರು ನಮ್ಮ ಮಕ್ಳೆಲ್ಲ ಸ್ನಾನ ಮಾಡೋದು ಮೈ ಎಲ್ಲ ಕೆರೆಸಿದ್ರಿ ಮೈಗೆಲ್ಲ ನಾನು ಸಣ್ಣ ಮಗ ಸ್ಕೂಲ್ಗೆ ಹೋಗ್ಯನ್ರಿ ಅವ್ನು ಬಂದಾಗ ನೋಡ್ರಿ ಅವ್ನ ಮೈ ತುಂಬ ರೀ ಅದಕ್ಕೆ ಈಗ ಎಲ್ಲ ನಾವು ಮೂರು ಮೂರು ಸಾವಿರ ರೂಪಾಯಿ ಹಾಕಿ ಈ ಟಾಕಿ ತೊಳ್ಸೇವಿ ಮ್ಯಾಗಿ ಎಲ್ಲ ಟಾಕಿ ತೊಳಸಿವ್ರಿ ಟಾಕಿ ತೊಳಸೋದ್ರಿಂದ ರೀ ಈಗ ಈ ನೀರೆಲ್ಲ ಹೋಗಿ ಟಾಕ್ಯಾಗ ರೀ ಅದ ಒಂದು ಪ್ರಾಬ್ಲಮ್ ರೀ ಮತ್ತೆ ಮಾಡಿಲ್ಲ ರೀ ನನ್ನ ಹೆಸರು ರೇಖಾ ಅಂತ ಹೇಳಿ ರೀ ಹ್ಞೂ ರೀ ಸರ ಆದ್ರೆ ಧನ್ಯವಾದಗಳ ರೀ ನಮ್ಗೆ ಮನೆ ಇದ್ದಿದ್ದಿಲ್ಲ ಇಪ್ಪತ್ತು ವರ್ಷದಿಂದ ನಾವು ಎಲ್ಲೆಲ್ಲೋ ರೀ ಬ ಮನೆ ಇಲ್ಲದಕ್ಕೆ ಈ ಮನೆ ಕೊಟ್ಟಾರ ಅದು ಓಕೆ ರೀ ಇದೊಂದು ಸ್ವಲ್ಪ ಮಾಡ್ಕೊಟ್ರಂತೂ ಇನ್ನೂ ಓಕೆ ಮಾಹಿತಿ ಬಂದ ಪ್ರಕಾರ ಇಲ್ಲ ಮನಿ ಇದ್ದವ್ರಿಗೆ ಮನಿ ಕೊಟ್ಟಿದ್ದಾರೆ ತಗೊಂಡವ್ರುತ್ತಿ ಹಾಕಿದ್ದಾರೆ ಅದೇ ನನಗಷ್ಟ ಗೊತ್ತಿಲ್ಲ ರೀ ಆದ್ರೆ ನನ್ನ ನನ್ನ ಮಾತ್ರ ನನಗಂತೂ ಮನೆ ಇದ್ದಿದ್ದಿಲ್ಲ ಮಾಡ್ಯಾರ ರೀ ಕೆಲೊಬ್ರದ ನೋಡಿ ಅವರು ಸರ್ ಇದನ್ ಮಾಡಬೇಕ್ರಿ ಅದ್ರ ಬಗ್ಗೆ ಅಷ್ಟೇ ನನಗೆ ಮಾಹಿತಿ ಸರ್ ತನಿಖೆ ಮಾಡಿ ಅವರಿಗೆ ಕರೆಕ್ಟಾದ ಜಜ ಯಾರಿಗೆ ಮುಖ್ಯವಾಗಿ ಮನೆ ಇಲ್ಲ ಯಾರಿಗೆ ಇದನ್ನಿಲ್ಲ ಅಂಥವ್ರಿಗೆ ಅವಶ್ಯಕತೆ ಉಳ್ಳೋರಿಗೆ ಕೊಡೋದಂತ ನಮ್ಮ ಇದನ್ನ ಐತ್ರಿ ಯಾಕಂದ್ರೆ ಮನೆ ಇದ್ದವರು ಬಂದಾರಂತಾರ ಈಗ ನಾವು ಅವ್ರ ಇವ್ರು ಹಾರ್ಕಿ ಮಾತು ಕೇಳ್ಕೊಬಾರ್ದಲ್ರಿ ಈಗ ಪರ್ಟಿಕ್ಯುಲರ್ ಆಗಿ ಅದು ಗೊತ್ತಿದ್ರಷ್ಟೇ ಮಾತಾಡ್ಬೇಕು ನಾವು ಅದಷ್ಟೇ ನಮಗೆ ಗೊತ್ತಿಲ್ಲ ಇನ್ನೇನು ಮಾತ್ರ ಇದೊಂದು ಫ್ಲೋರ್ ಆದ್ರಂತ ಭಾಳ ಚಲೋಕೈತೆ ನಳ್ದು ಅಂದ್ರಿ ಇದಂದ್ರಿ ಈಗ ತಾವು ಕಾರ್ಯದರ್ಶಿ ಇದಾರೆ ಮೇಡಮ್ ಇವಾಗ ಜಸ್ಟ್ ಕಲಾವಿದರು ಹೇಳಿದ್ರು ಕಲಾವಿದರು ನಮಗೆ ನಾವು ಬೆಲಸರಿಗೆ ಹೋಗಿ ಯಾಕೆ ಅವ್ರಿಗೆ ಒಂದ್ ಮನಿ ಕೊಡಿಸಬಾರ್ದು ಮೇಡಮ್ ತಮ್ಮ ಸರ್ ಈಗ ಬಂದಾರ್ರಿ ಅವ್ರ ಈಗ ತ್ರೀ ಮಂತ್ಸ್ ಎಷ್ಟ ಆಗಿತ್ತ ಬಂದ ಆಮ್ಯಾಗ ನಾವು ಇದನ್ನೆಲ್ಲ ಪಬ್ಲಿಸಿಟಿ ಮಾಡೋದ್ರಿಂದ ಏನು ನಮ್ಮ ಸರ್ ಇಮಿಡಿಯೇಟ್ಲಿ ಎಚ್ಚೆತ್ಕೊಂತಾರ್ರಿ ಅವ್ರು ನಾವು ಹೇಳಿದ ಕೊಳೇನಾರಿ ಇದು ಮಾಡಬಾರ್ದು ಅಂತ ಇತ್ತು ನಾವು ಅವ್ರು ಮತ್ತು ಹೇಳ್ಯಾರ ಅಂದ್ಕೊಳೆ ನಾ ಮತ್ತು ಆಗಲಿ ಏನೋ ಒಂದು ಒಳ್ಳೇದಾಗ್ತೈತೆ ಅಂದ್ರೆ ಆಗಲಿ ಅಂತ ಮಾಡೇವ್ರಿ ಅಷ್ಟೇ ಆಮ್ಯಾಗ ಸರ್ ದಯವಿಟ್ಟು ನಾವು ಬೆಲ್ಲ ಸರ್ ಕಡೆ ಕೇಳ್ಕೊತನಿ ಇಲ್ಲೇ ಭಾಳ ಅಂದ್ರೆ ಭಾಳ ಸಮಸ್ಯೆಗಳದಾವೆ ಅವ್ರಿಗೆ ನಾವು ಆಗಿ ಮಾತಾಡಬೇಕಾಗೈತಿ ಆಮ್ಯಾಗ ಯಾಕಂದ್ರೆ ಅವರು ತಿಳ್ಕೊಂಡು ನಮ್ಗೆ ಮಾಡಿಕೊಡ್ತಾರನ್ನೇ ನಾವು ಆಗಿ ಮಾತಾಡ್ಬೇಕೈತಿ ಸರ್ ದಯವಿಟ್ಟು ನೋ ತಿಳ್ಕೊರಿ ಇಲ್ಲಿ ಒಂದೊಂದು ಒಂದೊಂದು ಮುತ್ತು ಅದಾವೆ ರೀ ಒಂದೊಂದು ಮನೆಯಾಗೆ ಒಂದೊಂದು ಮುತ್ತದ ಇವು ನಮ್ಮ ಮಕ್ಳು ಹಿಂಗೆ ಅದಾರ ಅದಕ್ಕಾಗಿ ನಾವೇನು ಹೇಳ್ತೇವೆ ಸ್ವಲ್ಪ ಈ ಕಡೆ ಗಮನ ಕೊಡ್ರಿ ಇನ್ನು ತಮಗೆ ಎಷ್ಟೋ ಕೆಲಸಗಳದಾವ ಅನ್ನೋದು ನಮಗೆ ಗೊತ್ತೈತ್ರಿ ಸರ್ ಈಗ ಭಾಳ ಕೆಲಸ ಇರ್ತಾವ್ರಿ ಅವ್ರು ನಮಗೆ ಎಷ್ಟು ಎಷ್ಟೋ ಕೆಲಸ ಇದ್ರೂ ನಮ್ಗೆ ಎಷ್ಟು ಜ ಅನ್ಯೋನ್ಯತವಾಗಿ ನಮ್ಮ ಜೊತೆ ಮಾತಾಡ್ತಾರೆ ಗೊತ್ತು ಗೊತ್ತ್ರಿ ಭಾಳ ಅನ್ಯೋನ್ಯತವಾಗಿ ಮಾತಾಡ್ತಾರೆ ಆಮ್ಯಾಗ ಇದನ್ನು ಕೊಡ್ತಾರೆ ಇದಂತ ಇದೊಂತ ಹೇಳ್ರಿ ನಾವು ಆದರೂ ಮಾಡ್ಕೊಡ್ತೇನೆ ಅಂತ ಹೇಳ್ಯಾರೀ ನಮ್ಮ ಮುಂದಂತೂ ಹೇಳ್ಯಾರಿ ಮನೆ ಇಲ್ಲೇ ಕಾರಣ ಈ ಮನೆ ಓಪನಿಂಗಿಗೆ ಬಂದಿದ್ದು ರೀ ಏನ್ಕೊಳಿ ಮುಂದಿನ ಬೇಸ್ಗೆ ಆಗಂದ್ರೆ ನಾವು ಮಾಡಿಕೊಡ್ತೇನೆ ಅಂತ ಹೇಳ್ಯಾರೀ ಬೆಲ್ಲ ಸರ್ ಸಮಸ್ಯೆ ಏನಂತ ಮೇಡಮ್ ನಮ್ಗೆ ಏನು ಸಮಸ್ಯೆ ಅಂದ್ರೆ ಸರ್ ನಮ್ಮ ಚರಂಡಿ ವ್ಯವಸ್ಥೆ ಕರೆಕ್ಟ್ ಇಲ್ಲ ನೀರು ಒಳಗೆ ನೀರು ನಿಂದ್ರತಾವ ಚರಂಡಿ ನೀರು ಹರಿದು ಹೊಂಟಿಲ್ಲ ಆ ಫ್ಲೋರ್ ಒಳಗೆ ನಿಂದ್ರಾಕತೈತಿ ಅದರಿಂದ ಸಾಕಷ್ಟು ರೋಗ ಬರತ್ತಾವ ಡೆಂಗೂ ಮಕ್ಕಳಿಗೆ ರೋಗ ಬರತ್ತವ ಪ್ಲಸ್ ನಮ್ಮ ಫ್ಲೋರ್ ಸರಿ ಇಲ್ಲ ರೀ ನಿಮ್ಮ ಮಳೆ ಬಂದ್ರೆ ಇಲ್ಲೇ ನೀರು ಬರ್ತೈತಿ ಪ್ಲಸ್ ಹಾವು ಬರ್ತಾವೆ ಎಲ್ಲಾ ಚರಂಡಿ ನಮ್ ನಾವು ಯೂಸ್ ಮಾಡು ಹೌದೇ ಒಳಗೆ ಹೋಗಿ ಬೀಳ್ತದೆ ನೀರು ಅದನ್ನ ನಾವು ಯೂಸ್ ಮಾಡತ್ತೇವಿ ಹಂಗಾಗಿ ಅದೇ ದೊಡ್ಡ ಸಮಸ್ಯೆ ಆಗ್ಬಿಟ್ಟದೆ ಚರಂಡಿ ಅಲ್ಲಿ ಸರ್ ಅಲ್ಲಿ ಬೆಡ್ ನೀರು ಬರ್ತದ್ರಿ ಹಾ ಮಳೆ ನೀರ ಹರಿದು ಹೋಗು ಅಂದ್ರೆ ಒಂದ್ ಎರಡು ತಾಸು ಆಗ್ತದ ಆ ನೀರೆಲ್ಲ ಇಲ್ಲಿ ಪ್ಲಸ್ ಗಾಡಿ ಸಹ ನಮ್ಮ ಹರಿದು ಹೋಗ್ತಾವೆ ಆ ಥರ ನೀರು ಬೀಳ್ತದೆ ರೀ ಅದರಿಂದ ನಮ್ಗೆ ಸಮಸ್ಯೆ ಆಗತೈತೆ ರೀ ಹಿಂದ್ಗಡೆ ಅಪಾರ್ಟ್ಮೆಂಟ್ ಹಿಂದ್ಗಡೆ ಗೋಡಿ ಬಿದ್ದ ಗಾಡಿ ಬಿತ್ತದ ರೀ ಅಲ್ಲೆಲ್ಲ ಅಂತೂ ಫುಲ್ ನೀರು ರೀ ಒಂದೊಂದು ಅರ್ಧ ಗಾಡಿ ಎಲ್ಲ ನೀರಿನಿಂದಾನೆ ತುಂಬಿದ್ದಾವೆ ನಾಳೆ ನೀರು ಹೋಗಿ ಹೋಗಿ ಮ್ಯಾಲಿಂದ ಬಿತ್ತಂದ್ರೆ ನಮ್ಗೆ ಸಮಸ್ಯೆ ನಮ್ಮ ಮಕ್ಳು ತೊಗೊಂಡಿರೋ ಅದಕ್ಕೆ ಏನು ಎಲ್ಲರ ಕಡೆನು ಕಂಪ್ಲೇಂಟ್ ಕೊಟ್ಟಾಯ್ತು ನಾವೀಗ ಎಲ್ಲ ಹೋಗಿ ಹೇಳಿ ಆಯಿತು ಎಲ್ಲ ಆಫೀಸರ್ ಬಂದು ನೋಡಿ ನಾ ಆತ ಯಾರು ಕೊಟ್ಟೇವ್ರಿ ಸರ್ ಇಲ್ಲಿ ಟೋಲ್ ಹತ್ರ ಆಫೀಸ್ ಅದಲ್ಲ ಸರ್ದೇಶ್ ಕೊಳಚೆ ಹಾ ಅಲ್ಸ್ಲಾ ಬೋಂಡೆ ಹೇಳಿ ಸರ್ ಶಾಸಕರಿಗೆ ಏನಾದರೂ ಹೇಳಿದ್ರ ಹ ಶಾಸಕರಿಗೂ ರೀ ಸರ್ ಅವರ ಒಂಚೂರ ಇನ್ನು ಸ್ವಲ್ಪ ದಿನ ಇರ್ಲಿ ಈಗ ಒಂದು ಸದ್ಯಕ್ಕೆ ನಮ್ಮ ಹತ್ರ ಫಂಡ್ ಇಲ್ಲ ಅಂತ ರೀ ಸರ್ ಅಷ್ಟೇ ಇಲ್ಲಿ ಹತ್ರ ಎಲ್ಲ ಸಮಸ್ಯೆ ರೀ ಅವರು ಇದನ್ನೇ ಮಾತಾಡ್ತಾರೆ ಏನಂತ ನಾವೆಲ್ಲಾ ಹೇಳಿ ಸ್ವಲ್ಪ ನೀವು ಸಮಾಧಾನ ತಗೋಬೇಕು ಅಂತ ಹೇಳಿ ಎರಡು ಮೂರು ವರ್ಷ ಹತ್ರ ಬಂದ ಎಷ್ಟು ಸಮಾಧಾನ ತಗೋಬೇಕು ನೋಡಿ ಆದ್ರೂ ಯಾರು ಯಾರು ಬಂದಿಲ್ಲ ಸರ್ ಮೂರ್ ವರ್ಷ ನಮ್ಗೆ ಇದು ಫ್ಲೋರ್ ಇಲ್ಲ ಅಂದ್ರೂ ಚರಂಡಿ ನೀರ್ ಮೇಲಿನ ಮೇಲೆ ಯೂಸ್ ಮಾಡಿದವ್ರ ಫಸ್ಟ್ ಫ್ಲೋರ್ನಾಗ ಯೂಸ್ ಮಾಡಿದವ್ರ ಈಗ ಗ್ರೌಂಡ್ ಫ್ಲೋರ್ ನಾಗ ಇದ್ದವ್ರ ಮನೆಯಲ್ಲಿ ಬಂದಿಂದ ಆತವ್ರಿ ಚರಂಡಿ ನೀರ್ ಬೇಕಾದ್ರೆ ಅದು ಫೋಟೋ ಅದು ನೀವು ನೋಡೇ ಬಿಟ್ರಿ ನಾವೇನ್ ನೀರ್ ಬರ್ತಾ ಇಲ್ಲ ಇಲ್ರಿ ಅಂತ ಅಂತ ಚರಂಡಿ ಯಾರು ವ್ಯವಸ್ಥೆ ಇದು ವಾಸ ಮಾಡ್ಬೇಕ್ರಿ ಮಾಡ್ಕೊಂಡ್ರಿ ಯಾರು ಬಂದ್ರಿ ಬಂದವ್ರು ವಾಪಸ್ ಹೋಗ್ಯಾರಿ ಡೋರ್ ಲಾಕ್ ಮಾಡ್ಕೊಂಡ್ ಎಷ್ಟು ಜನ ಎಷ್ಟು ಮನೆ ಇದೆ ಮೇಡಮ್ ಈಗ ಈಗ ಟೋಟಲ್ ಅದಾವ್ರಿ ಸರ್ ನಲ್ವತ್ತೆಂಟು ಮನಿ ಒಳಗೆ ಇಪ್ಪತ್ತು ಜನ ಅಷ್ಟ ಅದಾವ್ರಿ ಈ ಕೆಳಗಡೆ ಈಗ ಡೋರ್ ಲಾಕ್ ಆಗ್ಯಾವ್ರಿ ಸರ್ ಅವರು ಬಂದಿದ್ರ ಬಟ್ ಈಗ ಮತ್ ಬಿಟ್ಟು ಹೋದ್ರಿ ಸರ್ ಅವ್ರು ನೀರ್ ಬರೋದ್ರಿಂದ ಹಾವು ಚೇಳು ಈಡಿ ಎಲ್ಲಾ ಬರ್ತಾವ್ರಿ ರಾತ್ರಿ ಆದ್ರೆ ಇಲ್ಲಿ ಅಂದ್ರೆ ನೀರು ಬಂದ ಟೈಮ್ ಮಳೆಗಾಲಕ್ಕೆ ಮತ್ತೇನು ಸಮಸ್ಯೆ ಇದೆ